ಬೇಕೇ ಬೇಕು. ಹೋರಾಟ, ಹೋರಾಟ, ಎಲ್ಲಿಯ ತನಕ ಹೋರಾಟ.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವ ಕಿಡಿಗೇಡಿಗಳಿಗೆ.
ಗಗನಯಾನ ಮಾಡ್ತಕ್ಕಂಥ ಈ ಒಂದು ವೈಜ್ಞಾನಿಕ ಯಂತ್ರದಲ್ಲಿ ಎಲ್ಲಿ ಮೂಳೆ ಇದೆ, ಎಲ್ಲಿ ಅಸ್ಥಿಪಂಜರ ಇದೆ ಅನ್ನೋದನ್ನ ವೈಜ್ಞಾನಿಕ ರೀತಿಯಲ್ಲಿ ಏನು ಒಂದು ಭೂ ಸಂಶೋಧನಾ ಇಲಾಖೆಯಿಂದ ಅದನ್ನ ಸಂಶೋಧನಾ ಇರ್ತಕ್ಕಂಥ ಒಂದು ತಂತ್ರಜ್ಞಾನ ಇದ್ದು ಕೂಡ ಜೆ ಸಿ ಬಿ, ಹಿಟಾಚಿ ಎಲ್ಲ ಇಲ್ಲಿ ತೋರಿಸಿ ಎರಡು ಬೆಲ್ ತೋರಿಸಿದಂತೆ ತೋಡಿ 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 ಹಾಳು ಮಾಡಿ ಇರ್ತಾರೆ. ಇದುವರೆಗೂ ಕೂಡ ಸರಿಸುಮಾರು ಹದಿನೆಂಟರಿಂದ ಹತ್ತೊಂಬತ್ತು ಸ್ಥಳಗಳನ್ನು ತೋಡಿರ್ಬೋದು. ನನಗೆ ಗೊತ್ತಿದ್ದಂಗೆ ಒಂದು ಎರಡರಿಂದ ಮೂರು ಮೂರು ಮೂಳೆ ಸಿಕ್ಕಿರ್ಬೋದು. ಅದು ಮೂಳೆ ಸಹಜವಾಗಿ ಅಲ್ಲಿ ಮಣ್ಣು ದಫನ್ ಮಾಡುತ್ತೆ. ಪಕ್ಕದಾಗ ನಮ್ಮ ಹಿರಿಯರ ಒಂದು ವಯಸ್ಸಾದ ಕಟ್ಟಿದ್ದಾರೆ. ಅದನ್ನು ಕೂಡ ಎತ್ತಿಟ್ಟು ಇವತ್ತು ದಿವಸ ಇದಕ್ಕೆ ದೊಡ್ಡ ಮಟ್ಟದ ಒಂದು ಪ್ರಚಾರ ಗಿಟ್ಟಿಸಿ ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ. ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನ ಯಾರಿಗೂ ಪರಿಚಯ ಇಲ್ಲದ, ಯಾರಿಗೂ ಗೊತ್ತಾದ ಜಾಗದಲ್ಲಿ ಮುಚ್ಚೋದಕ್ಕೆ ಅವರು ಪವಾಡ ಪುರುಷನ, ದೇವಮಾನವನ ಅಥವಾ ಯಾರೋ ಅತಿಮಾನುಷ ಹೇಗೆ ಸಾಧ್ಯ ಆಗುತ್ತೆ?
darmastala ಪೂಜ್ಯ ಹೆಗ್ಗಡೆಯವರು ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಅದು ಎಷ್ಟು ಸಹಾಯ ಮಾಡಿದ್ದಾರೋ ಗೊತ್ತಿಲ್ಲ.
ಯಾರಾದ್ರೂ ಇದನ್ನು ಊಹೆ ಮಾಡಬೇಕು.
ದೇವಸ್ಥಾನಗಳಿಗಾಗ್ಬೋದು, ಸ್ಕೂಲ್ಗಳಿಗಾಗ್ಬೋದು, ಮಂದಿರಗಳಿಗಾಗಬಹುದು, ಬೇರೆ ಬಿಲ್ಡಿಂಗ್ಸ್ಗಾಗ್ಬೋದು, ಎಲ್ಲಕ್ಕೂ ಜಾತಿ ಭೇದ ಇಲ್ಲದೆ ರಾಜಕೀಯವನ್ನು ಬೆರೆಸದಂತೆ ಅದನ್ನು ಹೊಗಳ್ತಾ ಇದೆ.
ಯಾವುದೋ ಊಹೆ ಅವರಿಗೆ ಕಲ್ಪೋತೋತೀತ ಒಂದು ವಿಷಯಗಳನ್ನು ಇಟ್ಕೊಂಡು ಇವತ್ತು ದಿವಸ ಇಡೀ ಧರ್ಮಕ್ಷೇತ್ರನ ಹಾಡುಗೆಡವಿ ಅದಕ್ಕೆ ಧಕ್ಕೆ ಬರ್ತಕ್ಕಂಥ ಒಂದು ಷಡ್ಯಂತ್ರ ಮಾಡ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ವಿರುದ್ಧ ಇವತ್ತು ದಿವಸ ನಾವು ಹೋರಾಟ. ಅಂತ ವ್ಯಕ್ತಿಗಳಲ್ಲಿ ಏನು ಗಿರೀಶ್ ಪಟ್ಟಣ್ಣನವರು ಅಂತಿದ್ದಾರೆ, ಮಹೇಶ್ ಅನ್ನೋರು, ಮಹೇಶ್ ಅವರು, ಜಯಂತು.
ಆದ್ರೆ ನಮ್ಮಲ್ಲಿರ್ತಕ್ಕಂಥ ಯಾರು ಷಡ್ಯಂತ್ರ ಹಿಂದೂಗಳಿದ್ದಾರೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ.
ಅಪಪ್ರಚಾರ ಮಾಡ್ತಾವ್ರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಕಾರಣ ಏನು ಅಂತ ಹೇಳಿದ್ರೆ, ಒಳ್ಳೆಯ ಹೆಸರನ್ನ, ಒಳ್ಳೆ ಪಾವಿತ್ರ್ಯತೆಯನ್ನ ತೋರಿಸ್ತಾರೆ.
ಇದೆಲ್ಲ ಸುಳ್ಳು ಅಂತ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ಹಿಂದೂ ಸಂಸ್ಕಾರ ಬಹಳ ದೊಡ್ಡದಾದಂಥ ಸಂಸ್ಕಾರ, ಸಂಸ್ಕೃತಿ ಸಂಸ್ಕಾರ ಬೆಳೆಸ್ತಾ ಇರ್ತಕ್ಕಂಥ ನಮ್ಮ ಹಿಂದೂ ಧರ್ಮ.
ಇದನ್ನ ನೋಡಿಕೊಂಡು ಪಾಕಿಸ್ತಾನದಲ್ಲಿ ಇವತ್ತು ಈ ಚರ್ಚೆ ನಡೀತಾ ಇದೆ.
ಇದರ ಹಿಂದ್ಗಡೆ ದೊಡ್ಡ ಒಂದು ಪಿತೂರಿ ನಡೀತಾ ಇದೆ.
ಪಾಕಿಸ್ತಾನದಲ್ಲಿ.
ಯೂಟ್ಯೂಬರ್ ಸಮೀಸ ಸಮೀರ್ ಆಗಿರ್ಬೋದು, ಇನ್ನೊಬ್ಬ ಅನಾಮಿಕ ಆಗಿರ್ಬೋದು, ಇವರುಗಳಿಂದ ತುಂಬ ನಮ್ಮ ಧರ್ಮದ ಹೆಸರಿನಲ್ಲಿ ಧರ್ಮಸ್ಥಳ ಅನ್ನೋದೇ ಒಂದು ದೊಡ್ಡ ಇದು. ಆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಒಂದು ಕೆಟ್ಟ ಆಪಾದನೆಯನ್ನು ಇವರುಗಳು ಸೇರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸಬೇಕು. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಆ ಅನಾಮಿಕನನ್ನು ಅರೆಸ್ಟ್ ಮಾಡಿ ಅವನಿಗೆ ಮಂತ್ರ ಮಂಪರ್ ಪರೀಕ್ಷೆಯನ್ನು ನಡೆಸಿ ಸರಿಯಾದ ರೀತಿಯಲ್ಲಿ ಅವನಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಅನಿಸಿಕೆ.